Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. 29ನೇ ತಾರೀಕು ಬುಧವಾರ ಮೌನಿ ಅಮಾವಾಸ್ಯೆ, ಕುಂಭಮೇಳ ನಡೆಯುವಂಥ ಸಂದರ್ಭದಲ್ಲಿ ಅಮಾವಾಸ್ಯೆ ಬಂದಿರುವುದು ತುಂಬ ಚೆನ್ನಾಗಿರುತ್ತೆ, ವಿಶೇಷತೆಯನ್ನು ತಂದುಕೊಡುವಂಥದ್ದು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳು ಅಂತ ನಾವು ತುಂಬ ಸಾಧಾರಣವಾಗೇ ತಗೊಂಡ್ಬಿಡ್ತೀವಿ. ಆದರೆ ಪ್ರಕೃತಿಯಲ್ಲಿ ತುಂಬ ಒಳ್ಳೆಯ ಶಕ್ತಿ, ಕೆಟ್ಟ ಶಕ್ತಿ ಅನ್ನುವ ಎರಡೂ ವಿಚಾರಗಳು ಕೂಡ ನಡೆಯುವಂಥದ್ದೇ. ಆದರೆ ಪ್ರಕೃತಿ ಮಾತ್ರ ನಮಗೆ ಯಾವಾಗಲೂ ಅಷ್ಟೇ ಒಳ್ಳೆಯದನ್ನೇ ಬಯಸುವಂಥದ್ದು. ಆದರೆ ಮಾನವ ಜೀವನದಲ್ಲಿ ನಾವುಗಳು ಪ್ರಕೃತಿಗೆ ಕೊಡೋದೇನೂ ಇರೋದಿಲ್ಲ, ಹಾನಿ ಮಾತ್ರ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ಪ್ರಕೃತಿಯಲ್ಲಿ ನಡೆಯುವಂಥ ಎಷ್ಟೋ ಒಳ್ಳೆಯ ವಿಚಾರಗಳು ಈ ಸಂದರ್ಭಗಳಲ್ಲಿ ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಯಾವ ಥರ ಉಪಯೋಗ ಪಡಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಈ ದಿನ ನೀವು ಮನೆಯನ್ನು ಕ್ಲೀನ್ ಮಾಡಿಕೊಂಡು, ಆ ಮನೆಯ ಹೊರಗಡೆ ಕೂಡ ಕ್ಲೀನ್ ಮಾಡಿಕೊಂಡು, ಸುಮಾರು ಜನ ಅಕ್ಕ ಅಮಾವಾಸ್ಯೆ ದಿನಗಳಲ್ಲೇ ನಮ್ಮ ಮನೆಯಲ್ಲಿ ಜಗಳ ಆಗ್ತಾ ಇರುತ್ತೆ, ಏನು ಒಂದು ಸಂದರ್ಭ ಅನ್ನೋದು ಇರೋದಿಲ್ಲ, ಆದರೆ ಆ ಮ್ಯಾಟ್ರು ಕೂಡ ಅಷ್ಟೊಂದು ಸೀರಿಯಸ್ ಆಗಿ ಇರೋದಿಲ್ಲ ಅಕ್ಕ, ಆದರೂ ಯಾಕೋ ಜಗಳಗಳಾಗ್ತಾ ಇರುತ್ತೆ, ನೆಮ್ಮದಿ ಅನ್ನೋದು ಇರೋದಿಲ್ಲ ಅಂಥವರೆಲ್ಲರೂ ಕೂಡ ಸ್ನೇಹಿತರೆ, ಮನೆಯಲ್ಲಿ ಯಾವಾಗಲೂ ನಮಗೇನೆ ಗೊತ್ತಿಲ್ಲದೆ ನೆಗೆಟಿವಿಟಿ ಅನ್ನೋದು ಮೂಲೆಗಳಲ್ಲಿ ಇರುತ್ತೆ ಜಾಸ್ತಿ. ಈ ಬೆಡ್ರೂಮ್ ಎಲ್ಲನೂ ಬಾಗ್ಲಾಕ್ಕೊಂಡು ಅಥವಾ ಗಾಳಿ ಆಡದೆ ಒಂದು ವಿಂಡೋ ಎಲ್ಲ ಕ್ಲೋಸ್ ಮಾಡಿಕೊಂಡು ಈ ಥರ ಎಲ್ಲ ಇದ್ದಾಗ ಕೂಡ ಆ ಸಮಸ್ಯೆಗಳು ಅನ್ನೋದು ಇನ್ನೂ ತುಂಬ ಜಾಸ್ತಿ ಇರೋದ್ರಿಂದ ಈ ಆರೋಗ್ಯ ಸಮಸ್ಯೆ ಹಾಗೂ ನಮಗೆ ಎಲ್ಲ ರೀತಿಯ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ಇದು ಬಿಡೋದಿಲ್ಲ. ಅಭಿವೃದ್ಧಿ ಅನ್ನೋದು ಅಲ್ಲೇ ನಿಂತೋಗುತ್ತೆ, ಒಂಥರ ನಿಂತ ನೀರು. ನಮ್ಮ ಸಂಬಳ ಕೂಡ 6ಕ್ಕೆ ಹತ್ತೋದಿಲ್ಲ, 3ಕ್ಕೆ ಇಳಿಯೋದಿಲ್ಲ. ಯಾವಾಗಲೂ ಒಂದು ಮಧ್ಯಮ ವರ್ಗದಲ್ಲಿ ಜೀವನ ಒದ್ದಾಡುವಂಥ ಸಂದರ್ಭ ಬಂದ್ಬಿಟ್ಟಿದೆ ಅಂತ ನಾವು ಎಷ್ಟೋ ಸಾರಿ ಹೇಳ್ಕೊಳ್ತೀವಿ ನೋಡಿ, ಆ ಥರ. ಅದಕ್ಕೋಸ್ಕರ ಯಾವಾಗಲೂ ಪೂಜೆ ಮಾಡಿದಾಗ ನಾವೊಂದು ಸಾಂಬ್ರಾಣಿಯನ್ನು ಮನೆಯಲ್ಲಿ ಹಾಕೇ ಹಾಕ್ತೀವಿ. ಸಾಂಬ್ರಾಣಿಗೆ ಎಷ್ಟು ಶಕ್ತಿ ಇದೆ ಅಂದರೆ ಎಷ್ಟೇ ಕೆಟ್ಟ ಪ್ರಭಾವಗಳು ನಮ್ಮ ಮನೆಯ ಮೇಲೆ ಬೀರಿದರೂ ಕೂಡ ಅದನ್ನು ಒದ್ದಿ ಓಡಿಸುವಂಥ ಶಕ್ತಿ ಒಂದು ಧೂಪಕ್ಕೆ ಇದೆ. ಧೂಪ ಹಾಕಿದಾಗ ನಮ್ಮ ಮನೆ ಎಷ್ಟು ಪ್ರಶಾಂತವಾಗಿರುತ್ತೆ, ಒಂಥರ ಪೀಸ್ಫುಲ್ಲಾಗಿರುತ್ತೆ. ಸ್ವಲ್ಪ ಸಮಯ ಹಾಗೇ ಕೂತ್ಕೊಳ್ಳೋಣ ಅನಿಸುತ್ತೆ ನೋಡಿ, ಆ ಥರ ಅದು ಎಲ್ಲ ನಮಗೆ ನಮ್ಮ ಒಂದು ಮನೆಯ ಮೇಲೆ ಯಾರ್ದೋ ಕೆಟ್ಟ ದೃಷ್ಟಿ ಬಿದ್ದಿರಬಹುದು, ಅಥವಾ ನಮ್ಮ ಮನೆಯಲ್ಲಿ ನಡೆಯುವಂಥ ಈ ಯಾವಾಗಲೂ ಹೆಣ್ಮಕ್ಳೇನಾದರೂ ಅಳ್ತಾ ಇದ್ದರೂ ಕೂಡ ಈ ಥರ ಪದೇ ಪದೇ ಕಷ್ಟಗಳು ಅನ್ನೋದು ಬರುತ್ತೆ. ದಯವಿಟ್ಟು ನೀವು ಈ ಒಂದು ಅಮಾವಾಸ್ಯೆ ದಿನಗಳಲ್ಲಿ ಯಾರಿಗೆ ಸಾಲಗಳು ಜಾಸ್ತಿ ಇರುತ್ತೆ ಅಥವಾ ನೀವು ಒಡವೆಗಳನ್ನ ಇಟ್ಬಿಟ್ಟಿರ್ತೀರ, ಈಗಿನ ಸಂದರ್ಭಗಳಲ್ಲಿ ನಾವು ಗಿರ್ವಿ ಇಟ್ಟಿರುವ ಒಡವೆಗಳನ್ನ ಬಿಡಿಸ್ಕೊಂಡ್ರೆ ಸಾಕಪ್ಪ, ಹೊಸ ಒಡವೆಗಳು ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ಕೂಡ ಕುಂಕುಮಾರ್ಚನೆ ಮಾಡಿ ಸ್ನೇಹಿತರೆ. ಲಕ್ಷ್ಮೀ ದೇವಿಗೆ ಈ ರೀತಿ ಸಂದರ್ಭಗಳಲ್ಲಿ ಅಮಾವಾಸ್ಯೆ ದಿನಗಳಲ್ಲಿ ಕುಂಕುಮಾರ್ಚನೆ ಮಾಡೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಎಷ್ಟೇ ಕೋರಿಕೆಗಳಿದ್ದರೂ, ಎಷ್ಟೇ ಕನಸುಗಳಿದ್ದರೂ ಅಥವಾ ಎಷ್ಟೇ ಸಮಸ್ಯೆಗಳಿದ್ದರೂ ಕೂಡ ಅದಕ್ಕೊಂದು ದಾರಿ ಅನ್ನೋದು ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾದ ಅಮಾವಾಸ್ಯೆಯಲ್ಲಿ ಲಕ್ಷ್ಮೀ ಪೂಜೆಗೆ ತುಂಬ ಪ್ರಾಮುಖ್ಯತೆ ಇರುತ್ತೆ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಇದರ ಬಗ್ಗೆ. ಈ ದಿನಗಳಲ್ಲಿ ನೀವು ಲಕ್ಷ್ಮೀ ದೇವಿಗೆ ಇಷ್ಟವಾದ ಒಂದು ದೀಪವನ್ನು ಕೂಡ ಹಚ್ಚಬಹುದು. ಅಂದರೆ ಐಶ್ವರ್ಯ ದೀಪ ಅಂತ ಹೇಳ್ತೀವಿ ನೋಡಿ, ಉಪ್ಪಿನ ದೀಪ. ಅದು ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿಯಲ್ಲಿ ಇರುತ್ತೆ. ನೀವು ಹಚ್ಚೋದಾದರೆ ನಿಮ್ಮ ಮನಸ್ಸಿಂದ ಭಕ್ತಿಯಿಂದ ನೀವು ಹಚ್ಚಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು. ಒಂದು ಮಣ್ಣಿನ ದೀಪ ತಗೊಂಡು ಅದರ ಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ, ಅದರ ಮೇಲೆ ದೀಪನ ಹಚ್ಚೋದು ಇಷ್ಟೇ ಸಿಂಪಲ್ಲಾಗಿರುತ್ತೆ. ನೀವು ಒಂದು ವೀಳ್ಯದೆಲೆ ಇಟ್ಕೊಳ್ಬೇಕಾಗುತ್ತೆ ಕೆಳಗಡೆ, ಡೈರೆಕ್ಟಾಗಿ ದೀಪ ಇಡೋದಕ್ಕೆ ಹೋಗಬೇಡಿ. ಹಾಗೆ ಧೂಪ ಹಾಕಿದಾಗ ನೋಡಿ, ನೀವು ಬೇವಿನ ಎಲೆಗಳದ್ದು ಧೂಪ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಡೈರೆಕ್ಟಾಗಿ ಅಂದರೆ ನಾವು ಧೂಪ ಹಾಕ್ತೀವಿ, ಆ ಧೂಪಕ್ಕೆ ಈ ಎಲೆಗಳನ್ನು ಸ್ವಲ್ಪ ಹಾಕಿ, ಅಥವಾ ಅಕ್ಕ ನಮಗೆ ಸಿಗಲಿಲ್ಲ, ದೂರ ಇದೆ, ಈ ಥರ ಏನಾದರೂ ಇದ್ದರೆ ನೀವೇನು ಮಾಡಬೇಕು ಅಂದರೆ ನೋಡಿ, ಆ ಧೂಪಕ್ಕೆ ಲವಂಗಗಳನ್ನು ಹಾಕಿ ಸ್ನೇಹಿತರೆ. ಒಂದಷ್ಟು ಲವಂಗಗಳನ್ನು ಮೊಗ್ಗಿರಬೇಕು, ಆ ಲವಂಗಗಳನ್ನು ಹಾಕಿ. ಇನ್ನೊಂದು ಸಾರಿ ಈ ಥರ ಪೌರ್ಣಮಿ, ಅಮಾವಾಸ್ಯೆ ಹಾಗೂ ಶುಕ್ರವಾರ ದಿನಗಳಲ್ಲಿ ನೀವು ಈ ಒಂದು ಧೂಪಕ್ಕೆ ಈ ರೆಡಿ ಮಾಡಿ ಇಟ್ಕೊಳ್ಳಿ. ಮೊದಲೇ ತಿಳಿಸ್ದೆ ಅಲ್ವಾ, ಆ ಥರ ಈ ದಿನ ಏನಾದರೂ ನಿಮಗೆ ಸಿಕ್ಕಿದ್ರೆ ನಿಜವಾಗ್ಲೂ ಒಣಗಿರೋದೆಲ್ಲ ನಮ್ಗೆ ಆರಾಮಾಗಿ ಸಿಗುತ್ತೆ, ಮರಗಳ ಕೆಳಗೆ ಬಿದ್ದು ಇರುತ್ತೆ. ಅದನ್ನು ತಗೊಂಡು ಬಂದು ಹಾಕಿದ್ರೂ ಸಾಕಾಗುತ್ತೆ. ಅಥವಾ ಹಸಿರದ್ದು ತಗೊಂಡು ಬಂದಿದ್ದೆ ನೀವು ಸ್ವಲ್ಪ ಒಣಗಿಸ್ಬಿಟ್ಟು ಕೂಡ ಇಟ್ಕೊಂಡು ಆ ಧೂಪ ಹಾಕಿದ್ರೆ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ಹೋದಾಗ ಒಳ್ಳೆಯ ವಿಚಾರಗಳು ಅನ್ನೋದು ಜಾಸ್ತಿ ನಡೆಯುತ್ತೆ. ತುಂಬ ಚೆನ್ನಾಗಿರ್ತೀವಿ ನಾವು. ಯಾಕಂದರೆ ಯಾವಾಗಲೂ ಅಂದ್ಕೊಳ್ತೀರ, ಧೂಪ ಹಾಕಿದಾಗ ನಮ್ಮ ಮನೆ ಯಾವ ಥರ ಏಳಿಗೆ ಆಗಬಹುದು ಅಂತಂದ್ಬಿಟ್ಟು. ಅದನ್ನು ಮೂಲೆ ಮೂಲೆಗೂ ತೋರಿಸಿದಾಗ ಯಾವಾಗಲೂ ಅಷ್ಟೇ ನೆಗೆಟಿವಿಟಿ ಹೋದಾಗ ಒಳ್ಳೆಯ ವಿಚಾರಗಳು ಅನ್ನೋದು ಪಾಸಿಟಿವ್ ಆಗಿ ತುಂಬಿದಾಗ ನಮಗೆ ಒಂದು ಚೈತನ್ಯ ಅನ್ನೋದು ಬರುತ್ತೆ. ನಾವು ಬದುಕಬೇಕು ಎಲ್ಲರ ಥರ ಅಂತಂದ್ಬಿಟ್ಟು ಆ ಪರಿಹಾರವನ್ನು ಒಂದು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ, ನಿಮಿಷದಲ್ಲೇ ನಿಮಗೆ ಈ ರೀತಿ ಜಗಳಗಳಾಗ್ತಾ ಇರುತ್ತೆ, ಸಾಲ ಜಾಸ್ತಿ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಆರೋಗ್ಯ ಸಮಸ್ಯೆ, ಅಂದುಕೊಂಡಿರೋ ಕೆಲಸಗಳು ಅಲ್ಲಲ್ಲೇ ನಿಂತು ಹೋಗ್ತಾ ಇದೆ ಅಂತ ಹೇಳಿದಾಗ ಒಂದು ಇಡೀ ಕಲ್ಲುಪ್ಪನ್ನು ತಗೊಂಡು ಸ್ವಲ್ಪ ಅದರಲ್ಲೇ ಸಾಸಿವೆ ಹಾಕಿಬಿಟ್ಟಿದ್ದೆ ನೀವು ದೃಷ್ಟಿ ತಗೊಳ್ಳಿ. ನಿಮಗೆ ನೀವೇ ಮೇಲಿಂದ ಕೆಳಗಡೆ ಅಥವಾ ಕ್ಲಾಕ್ ವೈಸು ಯಾವ ಥರನಾದರೂ ತಗೊಳ್ಬಹುದು, ಅದಕ್ಕಷ್ಟೇ ಶಕ್ತಿ ಇರುತ್ತೆ. ಅಥವಾ ನಿಮ್ಮ ಮಕ್ಕಳಿಗೆ ತೆಗಿಬಹುದು, ನಿಮ್ಮ ಮನೆಯಲ್ಲಿ ತೆಗಿಬಹುದು, ಅಥವಾ ನಿಮ್ಮ ಮನೆಗೂ ಕೂಡ ತೆಗಿಬಹುದು. ಇದನ್ನು ಈ ಥರ ಸಂಜೆ ಮಾಡ್ಕೊಳ್ಳಿ. ಮಾಡಿಬಿಟ್ಟಿದ್ದೆ ಇದನ್ನು ಒಂದು ಗ್ಲಾಸಲ್ಲೋ ಒಂದು ಬೌಲಲ್ಲೋ ನೀರು ಸ್ವಲ್ಪ ಹಾಕ್ಬಿಟ್ಟಿದ್ದೆ, ಅದರಲ್ಲಿ ಹಾಕ್ಬಿಡಿ. ಅದು ಕರಗದ ಮೇಲೆ ನೀವು ಸಿಂಕ್ಗೆ ಅಥವಾ ಎಲ್ಲಾದರೂ ಚರಂಡಿಗಳಿಗೆ ಹಾಕಿದ್ರೆ ಆಗುತ್ತೆ, ಅಷ್ಟೇ ಶಕ್ತಿದಾಯಕವಾಗಿರುತ್ತೆ. ಮತ್ತೊಂದು ಪರಿಹಾರ ಈ ದಿನ ರಾತ್ರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ಗಾಜಿನ ಬೌಲ್ ತಗೊಳ್ಳಿ, ಸ್ವಲ್ಪ ಸಾಸಿವೆಯನ್ನು ಒಂದು 2-3 ಸ್ಪೂನ್ ಸಾಸಿವೆಯನ್ನು ಹಾಕಿ, ಒಂದು ಅರ್ಧ ಸ್ಪೂನು ಅದ್ರ ಮೇಲೆ ಅರಿಶಿಣ ಹಾಕಿ, ಇಷ್ಟೇ ಇವೆರಡನ್ನೇ ಹಾಕಿಬಿಟ್ಟಿದ್ದೆ. ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ಕಡೆ ಇಟ್ಬಿಡಿ. ಅದನ್ನು 3 ದಿನ ರಾತ್ರಿ, 3 ರಾತ್ರಿಗಳು ನಿಮ್ಮ ಮನೆಯಲ್ಲೇ ಇರಬೇಕು. ಅದನ್ನು ಮತ್ತೆ ಮತ್ತೆ ಕದಲಿಸ್ಬಾರ್ದು. ಒಂದು ಸಾರಿ ನೀವು ಇಟ್ಟಾಗ 3 ದಿನಗಳು ಕಳೆಯುವವರೆಗೂ ಅದನ್ನು ನೋಡೋದಾಗಲಿ ಮತ್ತೆ ಮುಟ್ಟೋದಾಗಲಿ ಮಾಡಬಾರ್ದು ನೀವು. ಆ ಕೆಟ್ಟ ಶಕ್ತಿಗಳೆಲ್ಲ ಎಳ್ಕೊಂಡು ಆ 3 ದಿನಗಳು ಅದು ಅದರ ಕೆಲಸ ಮಾಡ್ತಾ ಇರುತ್ತೆ. ಮತ್ತು 3 ದಿನ ಕಂಪ್ಲೀಟ್ ಆದಮೇಲೆ ನೀವು ತಗೊಂಡೋಗ್ಬಿಟ್ಟಿದ್ದೆ, ಯಾರು ತುಳಿದೇ ಇರುವ ಜಾಗದಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಅದರಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡಿ. ಮತ್ತು ನೀವು ಮನೆ ಒರೆಸ್ಕೊಂಡು ದೀಪ ಹಚ್ಚಬಹುದು. ಈ ಥರ ವಾರದಲ್ಲಿ ನೀವು 1-2 ಬಾರಿ ಆದರೂ ಅಥವಾ ಒಂದು ಬಾರಿ ಆದರೂ ನಿಮಗೆ ಎಷ್ಟು ಸಾರಿ ಅನುಕೂಲ ಆಗುತ್ತೋ ಮಾಡ್ಕೊಳ್ಬಹುದು. ವಾರ ವಾರ ಕೂಡ ಮಾಡ್ಕೊಳ್ಬಹುದು, ತಿಂಗಳು ಮಾಡ್ಕೊಳ್ಬಹುದು, ಅಥವಾ ಈ ಥರ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಳ್ಬಹುದು. ಆಗ ನಮಗೆ ಈ ಸಂಪತ್ತು ಅನ್ನೋದು ಬರ್ತಾ ಇರುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ.